ನಿಮಗೆಲ್ಲ ಗೊತ್ತಿರೋ ವಿಷಯ, ಈಗ ಕಾಂಟ್ರಾಕ್ಟ್ಗಳಿಗೆ ಕೆಲಸ ಮಾಡಿದ ಮೇಲೆ ಬಿಲ್ಲುಗಳು ಆಗ್ತಾ ಇಲ್ಲ. ಅದು ಎಲ್ರಿಗೂ ಗೊತ್ತಿರೋದೆ, ರಾಜ್ಯಕ್ಕೆ ಗೊತ್ತಿರೋದೆ. ಆಗಿರೋವಾಗ ಸ್ವಲ್ಪ ಕಾಂಟ್ರಾಕ್ಟ್ಗಳೆಲ್ಲನೂ ಹಿಂದೇಟು ಹಾಕಿರೋದಂತೂ ನಿಜ. ಆ ವಿಚಾರವಾಗಿ ನಮ್ಮ ಸ್ನೇಹಿತರು ಶಾಸಕರು ಕಮಿಷನ್ ಕೇಳಿದ್ದಾರೆ, ಅದಕ್ಕೆ ಬರ್ತಾ ಇಲ್ಲ ಅಂತ ಹೇಳಿದ್ದಾರೆ. ಶಾಸಕರು ಆ ಕಾಂಟ್ರಾಕ್ಟ್ಗಳನ್ನ ಕಮಿಷನ್ನು ಕೇಳಿರೋದಕ್ಕೆ ಏನಾದರೂ ಆಧಾರ ಸಾಕ್ಷಿಗಳಿರಬೇಕು. ನಿರಾಧಾರವಾಗಿ ಒಬ್ಬರ ಮೇಲೆ ಈ ರೀತಿ ಅಪಾದನೆ ಮಾಡೋದು ಅಷ್ಟು ಸಮಂಜಸ ಅಲ್ಲ, ಸೂಕ್ತ ಅಲ್ಲ, ಒಳ್ಳೆಯದಲ್ಲ. ಈಗ ವಿಶೇಷವಾಗಿ ರಾಜ್ಯದಲ್ಲಿ ಈಗ ಅಭಿವೃದ್ಧಿ ಕೆಲಸಗಳಿಗೆ ಬಡ್ಜೆಟ್ಟು ಹಣ ತೊಂದರೆ ಇದೆ ಅಂತ ಅದು ಎಲ್ರಿಗೂ ಗೊತ್ತಿರೋದೆ. ಇತ್ತೀಚೆಗೆ ಕಾಂಗ್ರೆಸ್ಸು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಂತ ಬಸವರಾಜ ರಾಯರೆಡ್ಡಿಯವರು ಪಬ್ಲಿಕ್ ಮೀಟಿಂಗಲ್ಲಿ ನಿಮಗೆ ರಸ್ತೆ ಬೇಕಾ, ಗ್ಯಾರಂಟಿಗಳು ಬೇಕಾ, ಎರಡರಲ್ಲಿ ಒಂದು ಹೇಳಿ ಅಂತ ಕೇಳಿದ್ದಾರೆ. ಅದು ಮಾಧ್ಯಮದವ್ರಿಗೂ ರಾಜ್ಯಕ್ಕೆಲ್ಲ ಗೊತ್ತಾಗಿದೆ. ಆದ್ದರಿಂದ ಹಣಕಾಸಿನ ಕೊರತೆ ಇರೋದ್ರಿಂದ ರಸ್ತೆಗಳು ಬೇರೆ ಅಭಿವೃದ್ಧಿ ಕೆಲಸಗಳೆಲ್ಲನೂ ರಾಜ್ಯದಲ್ಲೇ ಕುಂಠಿತ ಆಗಿರೋದೆ. ಆದ್ದರಿಂದ ಶ್ರೀನಿವಾಸಪುರದಲ್ಲೂ ಅದಕ್ಕೆ ತೊಂದರೆ ಆಗಿದೆ. ಮತ್ತು ಶ್ರೀನಿವಾಸಪುರ ಶಾಸಕರು ರೂಲಿಂಗ್ ಪಾರ್ಟಿ ಶಾಸಕರಲ್ಲ. ಎಲ್ಲಿ ರೂಲಿಂಗ್ ಪಾರ್ಟಿ ಶಾಸಕರಿಲ್ಲವೋ ಅಲ್ಲಿಗೆ ಕಡಿಮೆ ಅನುದಾನ ಬರ್ತಾ ಇರೋದು ತಮಗೆಲ್ಲ ಗೊತ್ತಿರೋ ವಿಷಯ. ಆದ್ದರಿಂದ ರಸ್ತೆಗಳಿಗೆ ಈಗ ಮತ್ತೆ ಟೆಂಡರ್ ಕರೆದಿದ್ದಾರೆ. ಅತಿ ಈಗ ಜರೂರಾಗಿ ಆ ಬಿ ಕೊತ್ತಕೋಟ ರಸ್ತೆನ ಆ ಟೆಂಡರ್ ಕರೆಯೋ ಮೊದಲು PW department ಅವ್ರಿಗೆ ಮೊನ್ನೆ ಶಾಸಕರು ಇಲ್ಲಿ ಕರೆಸಿ ಈಗ ಸದ್ಯಕ್ಕೆ ಅವೆಲ್ಲನೂ ಸ್ವಲ್ಪ ಪ್ರೆಷರ್ ಇದು ಮಾಡಿ ಡೋಸರ್ ಮಾಡಿ ಹಳ್ಳಗಳು ಮುಚ್ಚಿರಿ, ಆಮೇಲೆ ಟೆಂಡರ್ ಆದಮೇಲೆ ಹಾಕಿಸಿ ಕೆಲಸ ಮಾಡೋಣ ಅಂತ ಸ್ವಲ್ಪ ಈಗ ಟೆಂಪ್ರರಿ ಆಗಿ ಮಾಡಿದರೆ ಆ ಕೆಲಸ ಮೋಸ್ಟ್ಲಿ ಸ್ಟಾರ್ಟ್ ಆಗಿರಬೇಕು. ಇವಾಗ ಗೌರ್ಮೆಂಟ್ ಆಗಿದೆ ರಸ್ತೆಗಳು. ಬೇರೆ ರಸ್ತೆಗಳು ಮೊದಲೆಲ್ಲ ಸ್ವಲ್ಪ ಸ್ಟಾರ್ಟ್ ಆಗಿರೋವು ಒಂದಷ್ಟು ದಿವಸ ನಿಂತೋಗಿತ್ತು ಹಲವಾರು ಕಾರಣಗಳಿಂದ. ಇಲ್ಲ ಕಾಂಟ್ರಾಕ್ಟಿಗೆ ಆರ್ಥಿಕ ಸಲಹೆನೋ ಇವರು ಅವ್ರ ತೊಂದರೆನೋ ಬೇರೆ ಹಲವಾರು ಕಾರಣಗಳಿಂದ ಒಂದಷ್ಟು PMGS ರೋಡ್ಗಳು ಎಲ್ಲನೂ ನಿಂತೋಗಿತ್ತು ಕ್ಷೇತ್ರದಲ್ಲಿ, ಇನ್ಕ್ಲೂಡಿಂಗು ಹೋಳೂರು ಸುಗಟೂರು ಸೇರಿ. ಈಗೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ, ಎಲ್ಲ ರಸ್ತೆಗಳಾಗ್ತಾ ಇದ್ದಾವೆ. ಅತಿ ಜರೂರಾಗಿ ಬಿ ಕೊತ್ತಕೋಟ ರಸ್ತೆನೂ ಕೆಲಸ ಸ್ಟಾರ್ಟ್ ಮಾಡ್ತಾರೆ, ಸಾರ್ವಜನಿಕ ತೊಂದರೆ ಆಗದೆ ಇರ್ತದೆ. ಅದಕ್ಕೆ ಈ ಹಿಂದೆ ಕೂಡ ಒಂದು ನಿಮ್ಮ ಯೂಟ್ಯೂಬಲ್ಲಿ ನೋಡಿದ್ವಿ, ನಿನ್ನೆ ಕೂಡ ಆರೋಪ ಮಾಡಿದ್ದಾರೆ. ಆ ರೀತಿ ನಿರಾಧಾರ ಆಧಾರ ಇಲ್ದಿರ, ಸಾಕ್ಷಿಗಳಿಲ್ದಿರ ಒಬ್ಬ ಶಾಸಕರನ್ನ ಆ ರೀತಿ ಬೇರೆ ರೀತಿಯಾಗಿ ಅನ್ಪಾರ್ಲಿಮೆಂಟ್ರಿ ವರ್ಡ್ಸಲ್ಲಿ ನಿಂದನೆ ಮಾಡೋದು, ಕಮಿಷನ್ ತನ್ನೋದು ಅದು ಸರಿ ಕಾಣಿಸೋದಿಲ್ಲ ಅಂತ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳಬಯಸುತ್ತೇನೆ. ಮತ್ತು ಈಗ ಜನರಲ್ ಆಗಿ ಸರ್ಕಾರಗಳು ಹಿಂದೆ BJP ಸರ್ಕಾರ ಆಗಿದ್ದಾಗ 40% ಸರ್ಕಾರ ಅಂತ ಕಾಂಗ್ರೆಸ್ನವರಾಗಿ ಹೇಳ್ತಾ ಇದ್ರು. ಈಗ ಕಾಂಗ್ರೆಸ್ ವಿರೋಧ ಪಕ್ಷಗಳವರು 60% ಸರ್ಕಾರ ಅಂತ ಒಬ್ಬರ ಮೇಲೆ ಒಬ್ಬರು ಹೇಳ್ಕೊಳ್ತಾ ಇದ್ದಾರೆ ರಾಜ್ಯದಲ್ಲಿ. ಅದಕ್ಕೂ ನಮಗೂ ಆ ರೀತಿ ನಡೀತಾ ಇದೆ ರಾಜ್ಯದಲ್ಲಿ. ಅದು ಪರ್ಸೆಂಟೇಜ್ ಎಲ್ಲಿಂದ ಎಲ್ಲಿಗೋ ನಾವು ಅದು ಹೇಳೋಷ್ಟು ದೊಡ್ಡವರಲ್ಲ. ಈ ಶ್ರೀನಿವಾಸಪುರ ತಾಲೂಕಿಗೆ ಸಂಬಂಧಪಟ್ಟಂತೆ ಅದು ವಿಧಾನಸೌಧದಲ್ಲಿ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ನಡೀತಾ ಇದೆ. ಇಷ್ಟು ರಸ್ತೆಗಳಿಗೆ ಸಂಬಂಧಪಟ್ಟಂತೆ ಹೇಳೋದು. ಮತ್ತೆ ಎರಡನೇದಾಗಿ
ಹಾಸ್ಪಿಟಲ್.
ಹೌದೌದು. ಮತ್ತೆ ಈ ಕ್ಯಾನ್ಸರ್ ಹಾಸ್ಪಿಟ್ಲು, ಇನ್ನು ಬೇರೆ ಯಾವುದಪ್ಪ ಅದು ಅವೆಲ್ಲನೂ, ಮಲ್ಟಿ ಅವೆಲ್ಲನೂ, ಮತ್ತೆ ಇನ್ನೊಂದು ಮೆಡಿಕಲ್ ಇವೆಲ್ಲನೂ ಕೋರ್ಟಿಂದ ಸ್ಟೇ ತಂದಿದ್ದಾರೆ ಅಂತ ಹೇಳ್ತಾರೆ.
ಮೆಡಿಕಲ್ ಕಾಲೇಜು.
ಕೋರ್ಟಿಂದ ಈ ಮತ್ತೆ ಕೆರೆಯಲ್ಲಿ ಕೂಡ ಅದ್ಯಾವ ಅವಾಗೆಲ್ಲ ಸ್ಟೇ ಯಾರೋ ತಂದಿದ್ದು, ನಮಗೂ ಅದಕ್ಕೂ ಸಂಬಂಧನೂ ಇಲ್ಲ, ಯಾರು ಅಂತ ಗೊತ್ತೂ ಇಲ್ಲ. ನಾವು ಸ್ಟೇ ಬಂದಾಗ ನಾವು ಯಾರು ಅಂತ ನಾವು ವಿಚಾರ ಮಾಡಿದ್ವು ಅಷ್ಟೇ. ಆ ಕೋರ್ಟ್ಗೆ ಹೋಗಿರೋದಕ್ಕೂ ನಮಗೂ ಯಾವುದೇ ಕೆಲಸಕ್ಕೆ ನಮ್ಮ ಕಾರ್ಯಕರ್ತರು, ನಮ್ಮ ಲೀಡರ್ಗಳಾಗಲಿ ನಮ್ಗೆ ಸಂಬಂಧ ಇಲ್ಲ. ಕೋರ್ಟ್ಗೆ ಹೋಗಿರೋದು, ತಡೆಯಾಜ್ಞೆ ತಂದಿರೋದು. ಈ ರೀತಿ ಕ್ಯಾನ್ಸರ್ ಹಾಸ್ಪಿಟ್ಲ್ ಅವ್ರಿಗೆ ಅದಕ್ಕೇನು ಸ್ಟೇ ತಂದಿಲ್ಲ. ಯಾವುದೋ ಕೆರೆಯಲ್ಲಿ ಅವಾಗ ತಾಲೂಕು ಆಫೀಸು ಎಲ್ಲ ನಮ್ಗೆ ಗೊತ್ತಿದ್ದಕ್ಕೆ ಸ್ಯಾಂಕ್ಷನ್ ಆಗಿದ್ವು. ಅದಕ್ಕೆ ಯಾರೋ ಹೋಗಿ ಸೋಷಿಯಲ್ ಫಾರೆಸ್ಟ್ ಬಿಲ್ಡಿಂಗು ನಮ್ಮ ಜಿಲ್ಲಾ ಪಂಚಾಯತಿಯಲ್ಲಿ ಕೂಡ ಹಣ ಹಾಕಿದ್ವಿ, ಸ್ಟೇ ಆಯಿತು ಅಂತ ಮತ್ತೆ ರಿಲೀಸ್ ಆಗಲಿಲ್ಲ. ತಾಲೂಕು ಆಫೀಸು ಯಾವುದಾದೋ ಎಲ್ಲ ಕೆಲಸಗಳು ಅಂದಿನ ಶಾಸಕರು ಅವೆಲ್ಲನೂ ಮಾಡಿದಾಗ ಹೈಕೋರ್ಟ್ಗೆ ಯಾರೋ ಹೋದವರು ನಮಗೆ ಗೊತ್ತಿಲ್ಲ. ನಾವು ಆಮೇಲೆ ವಿಚಾರ ಮಾಡಿದ್ವಿ. ಅದಕ್ಕೆ ನಮ್ಮ ಕಾರ್ಯಕರ್ತರು, ನಮ್ಮ ಲೀಡರ್ಗಳು ಯಾರು ಆ ಒಂದು ಹೈಕೋರ್ಟ್ಗೆ ಹೋಗಿ ಆ ಅಭಿವೃದ್ಧಿ ಕೆಲಸಗಳಿಗೆ ಯಾವುದು ನಾವು ಸ್ಟೇನ್ ತಂದಿಲ್ಲ. ಮತ್ತು ಕ್ಯಾನ್ಸರ್ ಹಾಸ್ಪಿಟ್ಲು, ಸೋಷಿಯಲ್ ಅವೆಲ್ಲನೂ ಅದಕ್ಕೆ ಕೋರ್ಟ್ಗೂ ಅದಕ್ಕೂ ಸಂಬಂಧ ಇಲ್ಲ. ಅವರ ಪೀರಿಯಡ್ಡು ಎಂಡಾಯಿತು, ಆಗ ನಿಂತೋಗಿರ್ಬೋದು 5 ವರ್ಷ ಸಿದ್ದರಾಮಯ್ಯ ಸರ್ಕಾರ.